ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಿ? ನಾವೆಲ್ಲ ಚೆನ್ನಾಗಿದ್ದೇವೆ. ಸೊ ನಿನ್ನೆ ಸ್ವಲ್ಪ ಮೋಡ ಇತ್ತಲ್ಲ, ಇವತ್ತು ಒಳ್ಳೆ ಬಿಸಿಲುಂಟು. ಬಟ್ಟೆ ಎಲ್ಲ ಚೆನ್ನಾಗಿ ಒಣಗ್ತದೆ ಇವತ್ತು. ಹಾಗೆ ಸೊ ಇವತ್ತು ತಿಂಡಿ ಬಂದು ಪುಳಿಯೋಗರೆ ಮಾಡಿದ್ದೆ ಬೆಳಿಗ್ಗೆ. ಸೊ ಪುಳಿಯೋಗರೆ ಚಿತ್ರಾನ್ನಕ್ಕೆಲ್ಲ ನಾನು ಹಿಂದಿನ ದಿವಸ ರಾತ್ರಿ ಇದು ವೈಟ್ ರೈಸ್ ಮಾಡಿ ಮಾರನೇ ದಿವಸ ಬೆಳಿಗ್ಗೆಗೆ ಮಾಡೋದು, ಹಾಗೆ ಮಾಡೋದು ನಾನು. ಅಂದರೆ ಅದೇ ದಿವಸ ಮಾಡಿದರೆ ಅದು ಬಿಸಿ ಬಿಸಿ ಇರ್ತದಲ್ಲ, ಅಂದರೆ ಅದನ್ನು ಅನ್ನ ಹುಡಿ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ಆಮೇಲೆ ಅದು ಮಿಕ್ಸ್ ಮಾಡುವಾಗ ತುಂಬ ಮುದ್ದೆ ಆಗ್ತದೆ. ಹಾಗಾಗಿ ಆಮೇಲೆ ಇವತ್ತು ಮಧ್ಯಾಹ್ನಕ್ಕೆ ಮಂಗಳೂರು ಸೌತೆಕಾಯಿ ಉಂಟಲ್ಲ ಅದು ಮತ್ತು ಹೆಸರು ಕಾಳು ಹಾಕಿ ಸಾಂಬಾರು ಮಾಡ್ತಾ ಇದ್ದೇನೆ. ಹಾಗೆ ನಾನು ಸಾಂಬಾರು ಮಾಡಲಿಕ್ಕೆ ಏನೆಲ್ಲ ಮಸಾಲೆ ಹುರ್ ಹುರಿತೇನೆ, ಕಾಯಿ ಇದು ಕಾಯಿ ತುರಿಯೊಟ್ಟಿಗೆ ಕಡಿಲಿಕ್ಕೆ ಅಂತೇಳಿ ತೋರಿಸುವ ಅಂತ ಹೊರಟಿದ್ದೇನೆ. ಹಾಗೆ ನೋಡುವ ನಾನು ಮಸಾಲೆಗೆ ಎಂತೆಲ್ಲ ಹಾಕ್ತೇನೆ ಅಂತೇಳಿ. ಆಮೇಲೆ ಹಸ್ಬೆಂಡ್ ಬಂದಿದ್ದಾರೆ ನಿನ್ನೆ, ಹತ್ತು ಹತ್ತು ಕಾಲಾಗಿ ಆಗಿದೆ ಬರುವಾಗ. ಹಾಗೆ ನೋಡುವ ನಾನು ಏನು ಏನೆಲ್ಲ ಹಾಕ್ತೇನೆ ಅಂತ ತೋರಿಸ್ತೇನೆ ನೋಡಿ. ನೋಡಿ, ನಾನು ಸಾಂಬಾರು ಮಾಡಲಿಕ್ಕೆ ಇಲ್ಲಿ ಒಂದು ಸ್ಪೂನಷ್ಟು ಕಡಲೆಬೇಳೆ ತಗೊಂಡಿದ್ದೇನೆ. ಇದು ಆಪ್ಷನಲ್ಲು, ನಮ್ಮಲ್ಲಿತ್ತು ಹಾಗೆ ತಗೊಂಡಿದ್ದೇನೆ. ಒಂದು ಸ್ಪೂನ್ ಉದ್ದಿನಬೇಳೆ, ಇದು ಸ್ವಲ್ಪ ಮೆಂತೆ, ಇದು ಜೀರಿಗೆ, ಇದು ಕೊತ್ತಂಬರಿ, ಇದು ಮೂರು ಮೆಣಸು ತಗೊಂಡಿದ್ದೇನೆ. ನಮ್ಮ ಮನೆಯಲ್ಲಿ ಸ್ವಲ್ಪ ಖಾರ ಕಮ್ಮಿ ಯೂಸ್ ಮಾಡೋದು, ಅದಕ್ಕೆ ಮೂರು ತಗೊಂಡಿದ್ದೇನೆ ಅಷ್ಟೇ. ಇಷ್ಟನ್ನು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿಕೊಳ್ಳುವ. ಕಡಲೆಬೇಳೆ, ಉದ್ದಿನಬೇಳೆ, ಮೆಂತೆ, ಜೀರಿಗೆ, ಕೊತ್ತಂಬರಿ, ಮೆಣಸು. ನೋಡಿ, ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಈ ನಾನಾಗ ಹೇಳಿದ ಪದಾರ್ಥ ಉಂಟಲ್ಲ ಅದನ್ನೆಲ್ಲ ಹಾಕಿ ಹುರಿತಾ ಇದ್ದೇನೆ ಈಗ. ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಸ್ವಲ್ಪ ಕೆಂಪಾಗುವಲ್ಲಿವರೆಗೆ ಹುರ್ಕೊಳ್ಳುವ. ನೋಡಿ, ಇಲ್ಲಿ ಮಿಕ್ಸಿ ಜಾರಿಗೆ ನಾನು ಕಾಯಿ ತುರಿ ಹಾಕಿಕೊಂಡಿದ್ದೇನೆ. ಇದಕ್ಕೆ ಇಷ್ಟು ದೊಡ್ಡ ತುಂಡು ಹುಣಸೆ ಹಣ್ಣು, ಆಮೇಲೆ ಹುರಿದಿಟ್ಟಂಥ ಮಸಾಲೆ ಸೇರಿಸಿ ನೀರು ಹಾಕಿ ನೈಸಾಗಿ ಕಡಿಬೇಕು. ನಾನು ಸೌತೆಕಾಯಿ ಮತ್ತೆ ಇದು ಹಸಿರು ಕಾಳನ್ನು ಬೇಯಿಸಿಟ್ಟಿದ್ದೇನೆ, ಸ್ವಲ್ಪ ಉಪ್ಪು ಹಾಕಿ.
ನೀರು ಹಾಕಿ ಕಡ್ದುಕೊಳ್ತೇನೆ. ನೋಡಿ, ಇದೀಗ ಚೆನ್ನಾಗಿ ಬೆಂದಿದೆ ಸೌತೆಕಾಯಿ ಮತ್ತೆ ಹೆಸರು ಕಾಳು. ಅದಕ್ಕೀಗ ನಾವು ಕಡ್ದಿಟ್ಟುಕೊಂಡಂತ ಮಸಾಲೆಯನ್ನು ಸೇರಿಸ್ತಾ ಇದ್ದೇನೆ. ನಾವು ಇದಕ್ಕೆ ಅರಪ್ಪು ಅಂತ ಹೇಳುದು, ನೀವು ನೀವೆಲ್ಲ ಎಂತ ಹೇಳುದು ಗೊತ್ತಿಲ್ಲ ನಂಗೆ. ಹಾಗೆ ಸೇರಿಸಿ ಬೇಕಾದಷ್ಟು ನೀರು ಎಲ್ಲ ಸೇರಿಸಿ ಕುದಿಲಿಕ್ಕೆ ಇಡುವ. ನೋಡಿ, ಕುದಿಲಿಕ್ಕೆ ಇಟ್ಟೆ ನಾನು. ಈ ಹದಕ್ಕೆ ನೀರು ಹಾಕಿಕೊಂಡಿದ್ದೇನೆ. ಹ್ಮ್ ಇದು ಚೆನ್ನಾಗಿ ಕುದ್ದಾಗುವಾಗ ಸ್ವಲ್ಪ ದಪ್ಪ ಬರ್ತದೆ, ಅಂದ್ರೆ ಕಡಲೆಬೇಳೆ ಇದೆಲ್ಲ ಹಾಕಿದಲ್ವಾ, ಹಾಗಾಗಿ ಹಾಗಾಗಿ ಆಮೇಲೆ ಇದಕ್ಕೆ ನಾನು ಇದು ಹೆಸರು ಕಾಳು ಉಂಟಲ್ಲ, ಅದನ್ನು ನೆನೆ ಹಾಕ್ಲಿಲ್ಲ, ನೆನೆ ಹಾಕದೆ ಬೇಯಿಸಿದ್ದು. ಚೆನ್ನಾಗಿ ಬೇಯ್ತದೆ. ಒಂದು ಕಾಲು ಗಂಟೆ ಸಿಮ್ಮಲ್ಲಿ ಇಟ್ಟರೆ ಚೆನ್ನಾಗಿ ಬೇಯ್ತದೆ. ಹಾಗೆ ನಾನು ಉಪ್ಪೆಲ್ಲ ರುಚಿ ನೋಡಿ ಉಪ್ಪು ಸ್ವಲ್ಪ ಹಾಕಿಕೊಂಡಿದ್ದೇನೆ. ಮತ್ತೆ ಒಂದು ಚಿಕ್ಕ ತುಂಡು ಬೆಲ್ಲ ಕೂಡ ಹಾಕಿದ್ದೇನೆ. ನೋಡಿ, ಉಪ್ಪು ಹಾಕ್ತಾ ಇದ್ದೇನೆ ಈಗ. ಆಮೇಲೆ ಸಣ್ಣ ತುಂಡು ಬೆಲ್ಲ ರುಚಿಗೆ ಅಷ್ಟಾಗಿ ಚೆನ್ನಾಗಿ ಕುದಿ ಕುದಿದ್ರೆ ಆಯಿತು, ನಮ್ಮ ಸಾಂಬಾರು ರೆಡಿ ಆಗ್ತದೆ.
ನೋಡಿ, ಇದು ಕುದೀತು, ನಾನು ಆಫ್ ಮಾಡ್ತಾ ಇದ್ದೇನೆ ಇದನ್ನು. ಆಮೇಲೆ ಇದಕ್ಕೊಂದು ಒಗ್ಗರಣೆ ಹಾಕಿದರೆ ಆಯಿತು. ಹಾಕ್ತೇನೆ ಒಗ್ಗರಣೆ. ನಮ್ಮ ಸಾಂಬಾರು ರೆಡಿ ಆಯಿತು. ನಾವೆಲ್ಲ ಸಾಂಬಾರು ಕೂಡ ಇದೇ ರೀತಿ ಮಾಡೋದು.
ಇಲ್ಲಿ ನೋಡಿ ನನ್ನ ಜೊತೆ ಏನಿದೆ ಅಂತ.
ಜೋರು ಮಾತಾಡಿ ಕೇಳ್ತಲೆ.
ಇಲ್ಲಿ ನೋಡಿ ನನ್ನ ಜೊತೆ ಏನಿದೆ ಅಂತ.
ಹಾಂ,
ಇಲ್ಲಿ ಈ ಕ್ಯೂಟಿ ಪೆನ್ ಇದೆ. ಇದು ಹಾ, ಸ್ಟಿಕ್ಕರ್ಸು.
ಅದಕ್ಕೆಂತ ಮಾಡಿದ್ದದು? ಸ್ಟಿಕ್ಕರ್ಸ್ ಅದು?
ಬನ್ನಿ ಬರೆದು ತೋರಿಸ್ತೀನಿ ನಿಮಗೆ.
ಹಾಂ
ನೋಡಿ, ಇದೊಂದು ನಮ್ಮ ಚಿಕ್ಕಪ್ಪ ಕೊಟ್ಟಿರೋದು ಬುಕ್ಕು.
ಹ್ಞೂ ಹಾಂ
ನಾನು ಬರೆದು ತೋರಿಸ್ತೀನಿ ನಿಮಗೆ.
ಪೆನ್ನು ಹೊಸತ್ತು, ಅದಕ್ಕೆ ಸ್ಟಿಕ್ಕರ್ ತಂದು ಅಂಟಿಸಿದಾಳೆ. ಎಂತ ಸ್ಟಿಕ್ಕರ್ ತೋರಿಸು ಒಮ್ಮೆ, ಒಮ್ಮೆ ತೋರಿಸು.
ಜಸ್ಟ್
ಸ್ಮೈಲಿ, ಬಣ್ಣ ಬಣ್ಣದ್ದು ಹೊಳಿತಾ ಉಂಟು ಪಳ ಪಳ.
ಪಳ ಪಳ. ನೋಡಿ, ಇದನ್ನ ಈ ಥರ ಎಲ್ಲ ಹಿಡ್ಕೊಬಾರ್ದು.
ಓ, ಇದು ಇಂಕ್ ಪೆನ್ನಾ?
ಹಾಂ, ಈ ಥರ ಎಲ್ಲ ಹಿಡ್ಕೊಬಾರ್ದು, ಹಿಂಗೆ ಹೋಗ್ಬೇಕು ಸ್ಟ್ರೇಟಾಗಿ.
ಹಾಂ ಹಾಂ ಸ್ವಲ್ಪ
A B C D E F G H ಹೀಗೆಲ್ಲ ಬರಿಬೋದು.
ಹ್ಞೂ ಚಂದ ಉಂಟು ಪೆನ್ನು. ಈಗ ಅಪ್ಪ ಮತ್ತು ಮಗಳು ಹೋಗಿ ತಗೊಂಡು ಬಂದದ್ದು. ಪೆನ್ನಿನ ಇದು ಅವರಿಗೆ ಇಬ್ಬರಿಗೂ ಕೂಡ ಪೆನ್ ಅಂದರೆ ಭಾರಿ ಇಷ್ಟ. ಎಷ್ಟು ಬರೀತಾರೆ ಅಂತ ಗೊತ್ತಿಲ್ಲ, ಪೆನ್ನು ರಾಶಿ ರಾಶಿ ಉಂಟು.
ನೋಡಿ, ನಾನು ಬರ್ದಿರೋದೆಲ್ಲ ಡ್ರಾಯಿಂಗ್.
ಹ್ಞೂ, ಬಣ್ಣ ಕೊಟ್ಟದೆಲ್ಲ ತೋರಿಸು.
ಮೊದಲು ಇಲ್ಲಿ ನೋಡು, ಇಲ್ಲಿ ನೋಡಿ, ಇದು ಕಾರು ಇದೇ ಥರ ಹಿಂಗಿದೆ.
ಹ್ಞೂ ಹ್ಞೂ
ಇದು ಸಹ ಸ್ಟ್ರೇಟ್ ಮಾರ್ಕ್, ಇದು ಸೆವೆನ್, ಇಲ್ಲಿ ಸ್ವಲ್ಪ ಹೊರಗೆ ಹೊರಗಡೆ ಹೋಗಿದೆ ನೋಡಿ.
ಹ್ಞೂ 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 ಫ್ರೂಟ್ಸಿದು ಮಾತ್ರ ಚೆಂದಾಗಿದೆ.
ನೈನ್ ಹಾಂ, ಚೆನ್ನಾಗಿದೆ. ಇದು ಮಾತ್ರ ಇನ್ನೂ ಆಗಿಲ್ಲ, ಅವಾಗ ಮಾಡಿದ್ದೆ. ಇನ್ನು ಒಂದು ಹೂವು ಮಾತ್ರ ಕೊಟ್ಟಿಲ್ಲ, ಆಮೇಲೆ ಮಾಡೋದು ರಕ್ತ ಅಂತ ಅಷ್ಟೇ.
ಹ್ಞೂ ಹ್ಞೂ ಅಷ್ಟೇಯಾ? ಹ್ಞೂ.
ಆಮೇಲೆ ಇನ್ನೊಂದಿತ್ತು, ನಾ ಅಲ್ಲೇ ಏಳು ಅವನಿಗೆ.
ನಾ ಅಕ್ಕನಿಗೆ ಎಂಥದೋ ಕೊಡ್ತಾ ಇದ್ದಾಳೆ.
Thank you. ಕೊಡು, ಎಲ್ಲರೂ ಕೊಡ್ತಾರೆ ನನಗೆ, ಎಲ್ಲ ಕೈಯೆಲ್ಲ ತುರ್ಕುತ್ತಾಳೆ.
ಹ್ಞೂ.
ನೋಡಿ, ತಕೊಂಬರ್ತಾರೆ ತಕೊಂಬರ್ತಾರೆ, ಚೆನ್ನಾಗಿದೆ.
ನೋಡಿದ್ರಲ್ಲ ನಾನು ನಾವಿಲ್ಲಿ ಹೇಗೆ ಸಾಂಬಾರು ಮಾಡ್ತೇವೆ ಅಂತ, ಸಾಂಬಾರು ಮಾಡಲಿಕ್ಕೆ ಏನೆಲ್ಲ ಹಾಕ್ತೇವೆ ಅಂತ. ಸೊ ಒಂದು ತೋರಿಸ್ಬೇಕಿತ್ತು ಎಂತ ಅಂತ ಹೇಳಿದರೆ, ಇವರು ನಿನ್ನೆ ಗುಜರಾತಿನ ಬರೋ ಒಂದು ಸ್ವೀಟ್ ತಗೊಂಡು ಬಂದಿದ್ದಾರೆ, ತುಂಬ ಚೆಂದ ಉಂಟು. ಇದು ಅಲ್ಲಿ ಸೀಸನಲ್ ಸ್ವೀಟ್ ಅಂತೆ, ಈಗ ಸಿಗ್ತದಂತೆ, ಹಾಗೆ ಅದನ್ನು ತಗೊಂಡು ಬಂದಿದ್ದಾರೆ, ತೋರಿಸ್ತೇನೆ ನೋಡಿ. ಇದು ಚೆಂದ ಉಂಟು, ಇದು ಬಾಕ್ಸಿಗೆ ಹಾಕಿಟ್ಟಿದ್ದೇನೆ. ಇದೆಂತ ಅಂತ ಹೇಳಿದರೆ ಇದು ನೋಡಿ, crispy good gajak traditional Indian sweets. ಇದು ಎಂತೆಲ್ಲ ಹಾಕಿ ಮಾಡಿದ್ದು ಅಂತ ಹೇಳಿದರೆ ಎಳ್ಳು, ಬೆಲ್ಲ, ಸಕ್ಕರೆ ಆ ರೀತಿ ಇದೆ. ಅಂದರೆ ನಮ್ಮ ಇಲ್ಲೆಲ್ಲ ಎಳ್ಳುಂಡೆ ಸಿಗ್ತದಲ್ಲ, ಆ ರೀತಿ ಟೇಸ್ಟ್. ಆದರೆ ಅಷ್ಟು ಗಟ್ಟಿಲ್ಲ, ಸ್ವಲ್ಪ ಮುಟ್ಟಿದರೆ ಹುಡಿ ಆಗ್ತದೆ. ಹಾಗೆ ಇದನ್ನು ತಗೊಂಡು ಬಂದಿದ್ದಾರೆ, ಚೆಂದ ಉಂಟು.
ನಾನು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಸ್ಟಾ ಕಂಟಿನ್ಯೂ ಮಾಡ್ತಾ ಇದ್ದೇನೆ ವ್ಲಾಗ್. ಆ್ಯಕ್ಚುಲಿ ಇವತ್ತು ನಾಳೆ ರಜೆ ಇದೆ ಮಕರ ಸಂಕ್ರಾಂತಿಗೆ, ಹಾಗಾಗಿ ಇವತ್ತು ಇದು ಸೆಲೆಬ್ರೇಷನ್.
ಕಲರ್ ಡ್ರೆಸ್.
ಹಾಂ, ಕಲರ್ ಡ್ರೆಸ್ಸು. ಇವಳು ಈ ಡ್ರೆಸ್ ಆಗಿದಲ್ಲ, ಆ್ಯಕ್ಚುಲಿ ಮೊನ್ನೆ ತೋರಿಸ್ಲಿಕ್ಕೆ ಬಿಟ್ಟೋಗಿದೆ ಈ ಇದು. ಅಂದರೆ ಇದು
ಆ ಇವಳು ಹತ್ತುತ್ತಾಳಂತ ಇರ್ಲಿ.
ಕೇರಳಕ್ಕೆ ಹೋಗಿದ್ರು ಹಸ್ಬೆಂಡು ಅವರ ಫ್ರೆಂಡ್ ಮದುವೆಗೆ ಅಂತ ಹೋಗಿದ್ದಾಗ ತಂದದ್ದು. ಇದು ನೋಡೋ ಗೊತ್ತಾಗ್ತದೆ, ಇದು ಯೆಲ್ಲೋ ಮತ್ತೆ ವೈಟ್ ಮಿಕ್ಸ್ ಉಂಟು. ಇದು ಓಣಮಿಗೆಲ್ಲ ಹಾಕ್ತಾರಲ್ಲ ಆ ಥರ ಉಂಟು. ಹಾಗಿನ್ನು ಸ್ವಲ್ಪ ಲೇಟಾಗಿ ಇವತ್ತು, ಮಾಮೂಲಿ ಟೈಮ್ ಅಲ್ಲ. ಆಮೇಲೆ ಬೇಗ ಬಿಡ್ತಾರೆ ಇವತ್ತು. ಆಮೇಲೆ ನಾಳೆ ರಜಾ. ಅವಳಿಗೆ ಎರಡು ಜುಟ್ಟು ಕಟ್ಟಬೇಕಂತೆ. ಹಾಗೆ ಇಲ್ಲಿ ಕೆಳಗಡೆ ನಿಂತ್ಕೊಂಡಿದ್ದಾಳೆ ಅವಳು ಕೂಡ.
ಇವಳೊಬ್ಳು ಇಲ್ಲಿದ್ದಾಳೆ ನೋಡಿ.
ಜುಟ್ಟೆಲ್ಲ ಕಟ್ಟಿ ತಿಂಡಿ ಎಲ್ಲ ಆಯ್ತು ನಮ್ದು.
ಇವಳು ಅಂದಾಸ್ತಾವಳೆ ನಮ್ಮನ್ನ.
ಹ್ಮ್
ನೋಡಿ, ಇದೆಲ್ಲ ಲಕ್ಕನನ್ನ ಹಿಡಿತಾವಳೆ. ಹೋಗತ್ತೆ.
ಇಳಿಯ ಕಡೆ ಇಳಿಯೋಣ ನೋಡಿ.
ಹ್ಮ್ ಇಳಿಬೇಕು ಇವಳಿಗೊಂದು.
ಹ್ಮ್
ಅಷ್ಟು ಚೆನ್ನಾಗಿ ಆಗ.
ನೋಡಿ ಈ ಡ್ರೆಸ್ ಕೇರಳಕ್ಕೆ, ಕೇರಳದ ಡ್ರೆಸ್ ಅಂತ ಸರಿ ಗೊತ್ತಾಗ್ತದೆ. ಹೀಗೆ ರೆಡಿಯಾಗಿದ್ದಾಳೆ. ಇನ್ನು ಸ್ವಲ್ಪ ತುಂಟು, ಮತ್ತೆ ಹೋಗುದು ಕೆಳಗಡೆ. ಇಲ್ಲಿ ನೋಡಿ ಇಲ್ಲಿ.
ಬಂತು ಬಂತು ಸುಗ್ಗಿ, ಬಂತು ಬಂತು ಸುಗ್ಗಿ, ಬಂತು ಬಂತು ಸುಗ್ಗಿ, ಬಂತು ಬಂತು ಸುಗ್ಗಿ. ರೈತರ ಮನಗಳು ಕುಣಿ ಕುಣಿದಾಡಿತು ಹಿಗ್ಗಿ ಹಿಗ್ಗಿ ಹಿಗ್ಗಿ. ರೈತರ ಮನಗಳು ಕುಣಿ ಕುಣಿದಾಡಿತು ಹಿಗ್ಗಿ ಹಿಗ್ಗಿ ಹಿಗ್ಗಿ. ಬೆವರಿನ ಹನಿಗಳು ಬೆಳೆಯಾಗಿ ಬಂತಲ್ಲ ಬಂತಲ್ಲ, ದುಡಿಮೆ ದೇವರು ಕಡಿಮೆಯ ಮಾಡಿಲ್ಲ ಮಾಡಿಲ್ಲ. ಬಂತು ಬಂತು ಸುಗ್ಗಿ, ಬಂತು ಬಂತು ಸುಗ್ಗಿ, ಬಂತು ಬಂತು ಸುಗ್ಗಿ, ಬಂತು ಬಂತು ಸುಗ್ಗಿ.
ರೈತರ ಮನಗಳು ಕುಣಿ ಕುಣಿದಾಡಿತು ಹಿಗ್ಗಿ ಹಿಗ್ಗಿ ಹಿಗ್ಗಿ. ರೈತರ ಮನಗಳು ಕುಣಿ ಕುಣಿದಾಡಿತು ಹಿಗ್ಗಿ ಹಿಗ್ಗಿ ಹಿಗ್ಗಿ.
ಅದ್ವಿಕ ಬಂದು ಬಂದ್ಲು ಸ್ಕೂಲಿಂದ. ನೋಡಿ, ಈ ಥರದ್ದು ಸಿಕ್ಕಿದೆ ಅವಳಿಗೆ ಮಕರ ಸಂಕ್ರಾಂತಿಗೆ. ಹ್ಯಾಪಿ ಸಂಕ್ರಾಂತಿ ಅಂತ ಬರ್ದಿದ್ದಾರೆ, ತೋರಿಸು.
ಸೊ ಅದ್ವಿಕನ ಸ್ಕೂಲಲ್ಲಿ ಇದೆಲ್ಲ ಇತ್ತಂತೆ. ಏನಂತ ಹೇಳಿದ್ರೆ, ಈ ಸಂಕ್ರಾಂತಿ ಹೇಗೆ ಆಚರಣೆ ಮಾಡ್ತಾರೆ, ಯಾಕೆ ಆಚರಣೆ ಮಾಡ್ತಾರೆ ಅಂತ ಅದನ್ನೆಲ್ಲ ವೀಡಿಯೋ ಎಲ್ಲ ತೋರಿಸಿದ್ರಂತೆ. ಹಾಗೆ ಸೊ ರಾತ್ರಿ ಊಟ ಎಲ್ಲ ಆಯ್ತು ನಮ್ಮದು. ಇವತ್ತು ಗಂಜಿ, ಚಟ್ನಿ, ಶುಂಠಿ ಚಟ್ನಿ, ಆಮೇಲೆ ಸೋರೆಕಾಯಿದೊಂದು ಪಲ್ಯ, ಹಾಗೆ ಅಷ್ಟು ಐಟಮ್ಸು ನೈಟ್. ಸೊ ಊಟ ಎಲ್ಲ ಆಯ್ತು ನಮ್ಮದು. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡುವಂತಿದ್ದೇನೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್.